Hi
Hi
hi hello Vishnu Chavan YouTube channel.
hi hello Vishnu channel channel.
ಎಲ್ಲರೂ ಹೆಂಗದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ನೀವು ಹೆಂಗದಿರಿ ಅಂತ ನಮಗೂ ಕೂಡ ಹೇಳ್ರಿ. ಇವತ್ತಿನ ಏನು ವಿಶೇಷಪ್ಪ ಅಂದ್ರೆ ದೀಪಾವಳಿ ಅಂತೂ ಮುಗೀತು. ಇನ್ಮೇಲೆ ಏನೈತಪ್ಪ ಅಂದ್ರೆ ನೋಡ್ರಿ, ಎಲ್ಲರೂ ನಾವು ಒಂದು ಸ್ವಲ್ಪ ಕೆಳಗೆ ತೋಟದಾಗ ಹೋಗಿ ನೀರು ಉಣಿಸ್ಕೊಂಡು ಬಂದೀವು. ನಾವು ಕೂಡ ಕೂತೀವು. ನನ್ನ ಜೊತೆ ಏನೈತಿಲ್ಲ ಸುನೀತಾ ಕೂತಾಳ ನೋಡ್ರಿ, ಯಾವ ರೀತಿ ಸ್ಮೈಲ್ ಕೊಡಕತ್ತಾಳು. ಒಂದು ಸಾಂದ್ ಒಂದು ಇದು ಮಾಡಿದೀವಿ ರೀ. ಏನಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಾಗ ಫೇಮಸ್ ಯಾವ್ದಪ್ಪ ಅಂದ್ರೆ ಸಾಯಂಕಾಲ 4 ಗಂಟೆಗೆ ಚಾ ಜೊತೆ ತಗೋತಾರಲ್ಲಿ ಅಗದಿ ಫೇಮಸ್ ಆದಂಥ ಮಿರ್ಚಿ ಬಜ್ಜಿ. ಮಿರ್ಚಿ ಬಜ್ಜಿ ಮಾಡಿದೆವು. ಆ ಮಿರ್ಚಿ ಬಜ್ಜಿ ಹೆಂಗೆ ಮಾಡಿದೆವು, ಯಾವ ರೀತಿ ಮಾಡಿದೆವು ಅನ್ನೋದನ್ನು ನೋಡೋಣ. ಅದ್ರಾಗ ಏನೈತಿಲ್ಲ, ಜಮಖಂಡಿ ಒಳಗೆ ಮಿರ್ಚಿ ಬಜ್ಜಿ ಮಾಡ್ತಾರ, ಅಗದಿ ಫೇಮಸ್ ಆದಂಥ ಮಿರ್ಚಿ ಬಜ್ಜಿ ಮಾಡ್ತಾರ. ಅದ ಸ್ಟೈಲ್ದಾಗ ನಾವು ಕೂಡ ಮಾಡಿದ್ದೆವು. ಅದು ಯಾವ ರೀತಿ ಮಾಡಿದ್ದೆವು, ಯಾವ ರೀತಿ ಇಲ್ಲ ಅನ್ನೋದನ್ನು ಈ ವಿಡಿಯೋದಾಗ ತೋರಿಸ್ತೀವಿ, ನೋಡೋಣ ಬರ್ರಿ. ಏನಂತೆ
ಬರ್ರಿ.
ನೋಡ್ರಿ, ಈಗ ಏನೈತ್ಲ್ಯಾ ನಾನು ಮೆಣ್ಸಿನ್ಕಾಯಿ ತೊಗೊಂಡೀನಿ ನೋಡ್ರಿ. ಮೆಣ್ಸಿನ್ಕಾಯಿ ಯಾಕಪ್ಪ ಅಂತಂದ್ರೆ ಮಿರ್ಚಿ ಬಜ್ಜಿ ಮಾಡಕ್ಕೆ ಏನೈತ್ರಲ್ಲ ಮೆಣ್ಸಿನ್ಕಾಯಿ ತೊಗೊಂಡನು. ಆ ಮೆಣ್ಸಿನ್ಕಾಯಿ ಏನೈತ್ರಲ್ಲ ಈ ಥರ ಮುಂದಿನ ತುದಿ ಏನೈತ್ರಲ್ಲ ಈ ಥರ ಮುರಿಬೇಕ್ರಿ. ಯಾಕಪ್ಪ ಅಂತಂದ್ರೆ ಸರ್ ಅದು ಮುರಿಬೇಕು ಯಾಕಪ್ಪ ಅಂದ್ರೆ ಖಾರ ಬಿಡ್ತೈತ್ರಿ. ಮೆಣ್ಸಿನ್ಕಾಯಿ ಖಾರ ಬಿಡ್ತೈತಿ ಮತ್ತು ಟೇಸ್ಟು ಹತ್ತಾವು. ಅದ್ರ ಸಲಿಗೆ ಏನೈತ್ರಲ್ಲ ಈ ಥರ ನಾನು ಮುರ್ಕೊಳತ್ತಾನೆ. ಇವಾಗ ಏನೈತ್ರಲ್ಲ ನೋಡ್ರಿ, ಕಡ್ಲೆ ಹಿಟ್ಟು ತೊಗೊಂಡನು. ಕಡ್ಲೆ ಹಿಟ್ಟು ಎಷ್ಟು ಅಂದ್ರೆ ರೀ 2 ಬಟ್ಲಾಗಷ್ಟೆ ನಾನು ಕಡ್ಲೆ ಹಿಟ್ಟು ತೊಗೊಂಡನ್ರಿ. ಕಡ್ಲೆ ಹಿಟ್ಟು ಆದ್ಮೇಲೆ ಆಮೇಲೆ ಏನೈತ್ರಲ್ಲ ಅಜ್ವಾನ್ ರೀ, 4 ಸ್ಪೂನ್ ಆಗಷ್ಟು ಅಜ್ವಾನ್ ತೊಗೊಂಡನ್ರಿ. ಅಜ್ವಾನ್ ಏನೈತ್ರಲ್ಲ ಈ ಥರ ಕೈಯಾಗ ಚಲೋ ತಂಗಿ ತಿಕ್ಕಿ ಒಗಿಬೇಕ್ರಿ. ಯಾಕಪ್ಪ ಅಂದ್ರೆ ಚಲೋ ತಂಗಿ ಘಮ ಬರ್ತೈತೆ ಅಂದ ಕಿಶಿಂದ ನಾನು ತಿಕ್ಕಿ ಒಗ್ದನ್ರಿ. ಈಗ ಏನೈತ್ರಲ್ಲ ರುಚಿಗೆ ತಕ್ಕಷ್ಟು ಏನೈತ್ರಲ್ಲ ಉಪ್ಪು ಹಾಕ್ಬೇಕು. ಆಮೇಲೆ ಏನೈತ್ರಲ್ಲ ಉಪ್ಪು, ಆಮೇಲೆ ಸೋಡಾ. ಇವಾಗ ನೋಡ್ರಿ ನಾನು ಸೋಡಾ ತೊಗೊಂಡನು, ಸೋಡಾ ಕೂಡ ಹಾಕ್ಲತ್ತೀನಿ ನೋಡ್ರಿ. ಈ ಉಪ್ಪು ಸೋಡಾ ಎರಡು ಹಾಕೀನಿ ರೀ. ಸೋಡಾ ಯಾಕಪ್ಪ ಅಂತಂದ್ರೆ ಅದು ಸ್ವಲ್ಪ ಬಜ್ಜಿಗೆ ಅದು ಚಲೋ ತಂಗಿ ಉಬ್ತೈತೆ ಅಂದ ಕಿಶಿಂದ ಸೋಡಾ ಹಾಕಿರ್ತೀವಿ ನಾವು. ಇವಾಗ ಏನೈತ್ರಲ್ಲ ಕೈಲೇ ಈ ಥರ ಎಲ್ಲ ಮಿಕ್ಸ್ ಮಾಡ್ಬೇಕ್ರಿ. ಚಲೋ ತಂಗಿ ಮಿಕ್ಸ್ ಮಾಡಿ ಈಗ ಅದಕ್ಕೆ ಎಷ್ಟು ಹತ್ತೈತ್ರಲ್ಲ ಅಷ್ಟು ಸ್ವಲ್ಪ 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 ನೀರು ಹಾಕೊಂಡ ನಾವು ಚಲೋ ತಂಗಿ ಅದನ್ನು ಹಿಟ್ಟ ಕಲಸ್ಬೇಕ್ರಿ. ಈ ಥರ ಕಲಸ್ಕೊತಿರ್ಬೇಕು. ಇವಾಗ ಏನೈತ್ರಲ್ಲ ನೋಡ್ರಿ, ಈಗ ಏನೈತ್ರಲ್ಲ ನಮ್ಮ ಕೋಳಿಗೆ <laughs> ಬಜ್ಜಿದು ಏನೈತ್ರಲ್ಲ ನಾತ್ ಬರ್ಲಾತೈತಿ. ಅದು ಕೂಡ ನೋಡ್ರಿ ಬಂದು ಬಂದು ಹನಿಕೆ ಹೊಂಟೈತಿ. ಇವಾಗ ಏನೈತ್ರಲ್ಲ ಹಿಟ್ಟು ನೋಡ್ರಿ ಸ್ವಲ್ಪ ನೀರು ಹಾಕೊಂಡ ಈ ಥರ ನಾವು ಒಮ್ಮೆ ನೀರು ಹಾಕಿ ನಾದಬಾರ್ದು, ಯಾಕಂದ್ರೆ ಅಳ್ಳಕಾತಂದ್ರೆ ಮತ್ತು ಹಿಟ್ಟು ಹಾಕ್ಬೇಕೈತಿ ನೋಡ್ರಿ. ಮೀಡಿಯಮ್ ಸ್ವಲ್ಪ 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 ನೀರು ಹಾಕೊಂಡ ಈಗ ಈ ಥರ ನಾವು ರುಬ್ಬಬೇಕು ಹಿಟ್ಟ ನೋಡ್ರಿ. ಈ ಥರ ಬರೋಬ್ಬರಿ ಲೆವೆಲ್ ಆಗೈತಿ. ಈಗ ಏನೈತ್ರಲ್ಲ ನಾವು ಮೆಣ್ಸಿನ್ಕಾಯ್ದು ಏನು ಇದನ್ನ ಮಾಡಿ
ಸಾಯಂಕಾಲ ಚಾ ಜೊತೆ ತಗೋತಾರಲ್ರಿ, ಅದ ಮಾಡಿದೀವಿ ನೋಡ್ರಿ.
ಅದರ್ಲೆ
ಅದು ಏನಂತ ಹೇಳ್ತಾಳ ನೋಡ್ರಿ, ಯಾಕಂದ್ರೆ ಕೇಳೋಣ.
ಊರಾಗ ಹೊಕ್ಕಾರ್ಲೆ ಎಲ್ಲಾರು ಚಾ ಜೋಳ ತಗೋತಾರ್ಲೆ.
ಏನ ಅದ ಏನದ?
ಬಜ್ಜಿಗತೆ ನಗಾಕತ್ತಾಳ. ಹೇಳಪ್ಪ ಅಲ್ಲಿ ಹೇಳಕ್ಕ ಆಗೋದಿಲ್ಲ ಆಕಿಗೆ, ನಾನೇ ಹೇಳ್ತೇನೆ ನೋಡ್ರಿ. ಮಿರ್ಚಿ ಬಜ್ಜಿ ನೋಡ್ರಿ, ಮಿರ್ಚಿ ಬಜ್ಜಿ ಮಾಡೀವು. ಆ ಮಿರ್ಚಿ ಬಜ್ಜಿ ಯಾವ ರೀತಿ ಮಾಡಿದೀವಪ್ಪ ಅಂದ್ರೆ ಅಗದಿ ಉತ್ತರ ಕರ್ನಾಟಕದ ಫೇಮಸ್ ಆದಂಥ ಜಮಖಂಡಿ ಒಳಗೆ ಅಗದಿ ಫೇಮಸ್, ಅದ್ರಾಗ ಫೇಮಸ್ ರೀ. ಅದಕ್ಕಾಗಿ ನಾವು ಕೂಡ ಅದೇ ರೀತಿ ಮಾಡಿದೆವು. ಆ ಮಿರ್ಚಿ ಬಜ್ಜಿನ ನಮ್ಮ ಸುನಿತಾ ಮಾಡ್ಯಾಳು. ಯಾವ ರೀತಿ ಮಾಡ್ಯಾಳ ಅನ್ನೋದನ್ನ ಈ ವಿಡಿಯೋದಾಗ ಐತ್ರಿ, ನೋಡೋಣ. ನೀ ಏನ್ ಬ್ಯಾರೆ ಹೇಳತ್ತಿದ್ದೆ ಏನದು?
ಏನಂತಿ?
ಏನಂದಿ?
ಏನಿಲ್ಲ.
ಹಾ.
ಅದ್ರಲ್ಲ ಎಲ್ಲಾರು ಊರಾಗ ಹೋಗಿ ಮಿರ್ಚಿ ಬಜ್ಜಿ ಸಾಯಂಕಾಲ ತಗೋತಾರಲ್ಲ.
ಏನದು?
ಫೋಟೋ ಫೋಟೋ.
ಎದ್ರ ಫೋಟೋ ಮಾರಿತವ? ಫೋಟೋ ಆತ, ಫೋಟೋ ತಗೋತಾರ ಅಂದ್ರೆ.
ಬಜ್ಜಿ ಮಾಡಿ ಬಜ್ಜಿ ಸಾಯಂಕಾಲ ಚಾ ಜೋಡಿ ತಗೋತಾರಲ್ಲ.
ಮತ್ತೆ ಚಾ ಜೋಡಿ ತಗೊಳ್ದಾರ, ನಾವು ನೀರಿನ ಜೋಡಿ ತಗೋತಾರ.
ಇವಾಗ ಏನೈತಿರಲ್ಲ, ಹಿಟ್ಟಂತೂ ಮಸ್ತ್ ಹಂಗೆ ಕಲಸಿಟ್ಟಿವು. ಈಗ ಏನು ನೋಡ್ರಿಲ್ಲ, ಗ್ಯಾಸ್ ಮೇಲೆ ಏನೈತಿರಲ್ಲ, ನಾನು ಕಡಾವಂಗಿ ಇಟ್ಟನು. ಕಡಾವಂಗಿ ಒಳಗೈತೆ ಎಣ್ಣೆ ಹಾಕ್ಲಾತೀನಿ ರೀ. ಈಗ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ತೊಗೊಂಡೇನಿ ರೀ. ಇವಾಗ ಏನಂತಾರಲ್ಲ, ಒಂದೊಂದಾಗಿ ಮೆಣ್ಸಿನ್ಕಾಯಿ ಏನಂತಾರಲ್ಲ, ಎಣ್ಣೆ ಕಾಯೋ ತನಕ ಏನಂತಾರಲ್ಲ ಸ್ವಲ್ಪ ವೇಟ್ ಮಾಡ್ಬೇಕು ರೀ. ಎಣ್ಣೆ ಕಾದ್ಮೇಲೆ ಅಂತಾರೆ ನೋಡ್ರಿ, ಈಗಂತೂ ಎಣ್ಣೆ ಕಾದೈತಿ. ಒಂದೊಂದು ಮೆಣ್ಸಿನ್ಕಾಯಿ ಅಂತ ತೊಗೊಂಡೈತ್ರಲ್ಲ, ಈ ಥರ ಚಲೋ ತಂಗಿ ಬಿಡ್ಬೇಕು ರೀ. ಸಾವ್ಕಾಸ ಬಿಡಬೇಕು, ಯಾಕಂದ್ರೆ ಕೈಗಿನೂ ಎಣ್ಣೆ ಸಿಡಿಬೋದು ನೋಡ್ರಿ. ಈ ಥರ ಬಿಡ್ಬೇಕು. ಮಸ್ತ್ ಆಕಾವ್ ಬಜ್ಜಿ, ನೀವು ಕೂಡ ಮಾಡಿರಿ. ನೋಡ್ರಿ ಎಷ್ಟು ಮಸ್ತ್ ಕಾಣ್ಲತ್ತಾವು.
ಗ್ಯಾಸ್ ಏನೈತಿರಲ್ಲ ಮೀಡಿಯಮ್ ಇಡ್ಬೇಕು ನೋಡ್ರಿ. ಗ್ಯಾಸ್ ಫುಲ್ ಇಡಬಾರ್ದು. ಫುಲ್ ಇಟ್ಟಿವಿ ಅಂದ್ರೆ ಏನೈತಿರಲ್ಲ ಬಜ್ಜಿ ಐತಿ ಸರಿಯಾಗಿ ಫ್ರೈ ಆಗಂಗಿಲ್ಲ. ಅದಕ್ಕಾಗಿ ಮೀಡಿಯಮ್ ಇಟ್ಟ ಗ್ಯಾಸ ಬಜ್ಜಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ.
ನೋಡ್ರಿ, ಈ ಥರ ಏನಂತಾರಲ್ಲ, ಜಲ್ದಿ ಅಂತ ತಿರುಗಬಾರ್ದು, ಒಂದು ಸ್ವಲ್ಪ ವೇಟ್ ಮಾಡಿ ತಿರುಗ್ಬೇಕ್ರಿ. ಯಾಕಂದ್ರೆ ಚಲೋ ತಂಗಿ ಬೇದಿರ್ತೈತಿ, ಜಲ್ದಿ ಜಲ್ದಿ ತಿರುಗಬಾರ್ದು ನೋಡ್ರಿ. ಈಗ ಈ ಥರ ಕಲರ್ ಬಂದಾವ ನೋಡ್ರಿ, ಮಸ್ತ್ ಕಲರ್ ಬಂದಾವು. ಈಗಂತೂ ಬೇದಾವು. ಇವಾಗ ಏನೈತಿರಲ್ಲ, ಬಜ್ಜಿ ಮಸ್ತ್ ಮಸ್ತ್ ಕಾಣ್ಲತ್ತಾವು. ಇವಾಗ ಏನಂತಾರಲ್ಲ, ಬಜ್ಜಿ ತೆಗಿನ ಬರ್ರಿ. ನೋಡ್ರಿ ಎಷ್ಟು ಭಾರಿ ಆಗ್ಯಾವು.
ಇದೇ ಥರ ಏನೈತಿರಲ್ಲ ಇನ್ನೇಮಿ ಬಿಡೋಣ ನೋಡ್ರಿ. ಬಿಟ್ಟು ನೋಡೋಣ ನೋಡ್ರಿ, ಒಂದೊಂದಾಗಿ ಬಜ್ಜಿನ ಬಿಡಾಕತ್ತಾಳು ನಮ್ಮ ಸುನಿತಾ. ಸುನಿತಾ ಕೈಲಿ ಬಜ್ಜಿ ತಿನ್ಬೇಕಂತ ಅನ್ಸಾಕತ್ತಿತ್ತು. ಅದಕ್ಕಾಗಿ ಸುನಿತಾ ಕಡೆಯಿಂದ ಬನ್ನಿ ಬಜ್ಜಿ ಐತಿ ಮಾಡಕ್ಕೆ ಹಚ್ಚಿ ನೋಡ್ರಿ.
ಇವೇನೈತ್ರಲ್ಲ ಬಜ್ಜಿ ಅವ್ರಿಗೆ ತಿನ್ಬೇಕಂತ ಭಾಳ ಇಷ್ಟ ಆಗೈತೈತ್ರಿ. ಅದ್ರ ಸಲುವಾಗಿ ಒಟ್ಟು ಬಜ್ಜಿ ಏನೈತ್ರಲ್ಲ ನನ್ನ ಕೈಲೇ ಮಾಡಿ ನಾ ತಂಟ್ಲೆ ಒಟ್ಟು ಬಜ್ಜಿ ಅವ್ರಿಗೆ ತಿನ್ನಿಸ್ಬೇಕಾಗೈತ್ರಿ. ಇವಾಗ ಏನೈತ್ರಲ್ಲ ಮತ್ತು ಬಜ್ಜಿ ಬಿಡಾಕತ್ತೀನಿ ನೋಡ್ರಿ ಒಂದೊಂದಾಗಿ. ಈಗ ನಮ್ಮ ಮನೆಯವ್ರು ಏನೈತ್ರಲ್ಲ, ನಾವಟ ನೋಡ ಬಜ್ಜಿ ಬಿಡ್ತನೋ ಸರಿ ಅಂತಂದ್ ಕಿಶಿಂದ ಅವ್ರ ಈಗ ಬಿಡ್ಲಾಕತ್ತಾರ್ರಿ. ನೋಡ್ರಿ, ತಿರುಲಕ್ಕೂ ಬರಂಗಿಲ್ಲ ಸರಿಯಾಗಿ, ನಾವು ನಾಲ್ಕು ಮಾಡ್ತೀನಿ ಸರಿ ಅಂತ ತಿಳ್ಕೊಂತಾರು. ಇವಾಗ ನೋಡ್ರಿ, ಅವು ಕೂಡ ಮಸ್ತ್ ಹಂಗೆ ಬೇದಾವು.
ನೋಡ್ರಿ, ಬಜ್ಜಿ ಜೊತೆ ಏನೈತಿರಲ್ಲ ಚಿವುಡ ಐತಿ. ಚಿವುಡ ಬಜ್ಜಿ ಕಾಂಬಿನೇಷನ್ ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಸುನಿತಾ ಮತ್ತು ಆಶೀಶ ಇಬ್ರು ಕೂಡ ತಿಲ್ಲಾಕತ್ತಾರು. ಲೈಕ್ ಕೂಡ ಕೊಟ್ರು.